ಕೇಂದ್ರ ಮೋದಿ ಸರ್ಕಾರ, ನಿಮಗಿದ ನನ್ನಯ ಧಿಕ್ಕಾರ. ಸಂಸದರನ್ನು ಸಂಸತ್ತಿನಿಂದ ಸರ್ವಾಧಿಕಾರಿ ಧೋರಣೆಯೊಂದಿಗೆ ಅಮಾನತುಗೊಳಿಸಿದ ಸರ್ಕಾರ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ.
ದೇಶದ ಸಂಸತ್ತು ಭವನದ ಮೇಲೆ ಹಿಂದೊಮ್ಮೆ ದಾಳಿ ನಡೆದಂತಹ ಅದೇ ದಿವಸ, ಆ ದಾಳಿಯ ವರ್ಷಾಚರಣೆಯ ದಿನದಂದು ಮೈಸೂರಿನ ಸಂಸದರಾದಂತಹ ಪ್ರತಾಪ ಸಿಂಹ ಅವರ ಪಾಸ್ ಪಡೆದುಕೊಂಡಂತಹ ದುಷ್ಕರ್ಮಿಗಳು ಆ ಸಂಸತ್ತು ಭವನದ ಒಳಗೆ ಪ್ರವೇಶಿಸಿಕೊಂಡು ಅತಿ ಭದ್ರತೆ ಇರುವಂತಹ, ಈ ದೇಶದಲ್ಲಿ ಅತ್ಯಂತ ಹೆಚ್ಚು ಭದ್ರತೆ ಇರುವಂತಹ ಕಚೇರಿಗಳಲ್ಲಿ, ಸದನಗಳಲ್ಲಿ ಒಂದಾದಂತಹ ಸಂಸತ್ ಭವನ, ಆ ಸಂಸತ್ ಭವನದ ಒಳಗೆ ಪ್ರವೇಶಿಸಿಕೊಂಡು ಆ ಸಂಸತ್ ಭವನದ ಒಳಗೆ ಗ್ಯಾಲರಿಯಿಂದ ಕೆಳಗೆ ಹಾರಿ ಅಲ್ಲಿ ಅವರು ಬಾಂಬನ್ನು ಸಿಡಿಸ್ತಾರೆ ಅಂತ ಹೇಳಿದ್ರೆ ಈ ದೇಶದ ರಕ್ಷಣಾ ವ್ಯವಸ್ಥೆ, ಈ ದೇಶದ ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿಯಲ್ಲಿ ದುರ್ಬಲವಾಗಿದೆ ಅಂತ ನಮಗೆ ಗಮನಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಂತಹ ಒಂದು ವಿಚಾರವನ್ನು ಪ್ರಶ್ನಿಸಿದಂತಹ ಕಾರಣದಿಂದಾಗಿ ಈ ಸಂಸತ್ ಭವನದ ಒಳಗೆ ದಾಳಿ ಮಾಡಿದಂತಹ ಘಟನೆಯ ಬಗ್ಗೆ ಈ ದೇಶದ ಪ್ರಧಾನಮಂತ್ರಿಗಳು, ಈ ದೇಶದ ಗೃಹ ಸಚಿವರು ಇದಕ್ಕೆ ಸಂಸತ್ತಿನಲ್ಲಿ ಸಮರ್ಪಕವಾದಂತಹ ಉತ್ತರ ಕೊಡಬೇಕು ಅಂತ ಹೇಳಿ ತನ್ನ ಪ್ರಶ್ನೆ ಮಾಡಿದಂತಹ ಕಾರಣದಿಂದಾಗಿ ಇಲ್ಲಿನ 141 ಮಂದಿ ಸಂಸದರನ್ನು ಅಮಾನುಷವಾಗಿ ಈ ಒಂದು ಸಂಸತ್ ಭವನದಿಂದ, ಅಂದ್ರೆ ಈ ಚಳಿಗಾಲದ ಅಧಿವೇಶನದಿಂದ, ಸದನದಿಂದ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ. ಅಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳುವಂತದ್ದನ್ನು ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ. ಒಂದು ಸಂಸತ್ ಭವನದ ಒಳಗೆ ದಾಳಿ ಮಾಡುವಂತದ್ದು ಅದು ಈ ದೇಶದ ಗೃಹ ಇಲಾಖೆಗೆ, ಈ ದೇಶದ ಭದ್ರತಾ ವ್ಯವಸ್ಥೆಗೆ ಒಂದು ದೊಡ್ಡ ಸವಾಲಾಗಿರ್ತದೆ. ಇಂತಹ ಗರಿಷ್ಠ ಭದ್ರತೆ ಇರುವಂತಹ ಒಂದು ಸದನದ ಒಳಗೆ ಯಾವ ರೀತಿಯಾಗಿ ಆ ದುಷ್ಕರ್ಮಿಗಳು ಬಾಂಬನ್ನು ತಂದು ಸಿಡಿಸಿದ್ದಾರೆ ಅಂತ ಪ್ರಶ್ನೆ ಎತ್ತಬೇಕಾದಂಥದ್ದು ಅದು ಈ ದೇಶದ ಸಂಸದರ ಅವರ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ನಿರ್ವಹಿಸಿದಂತ ಕಾರಣದಿಂದಾಗಿ ಇವತ್ತು 141 ಮಂದಿಯನ್ನು ಏಕಾಏಕಿ ಸಂಸತ್ತಿನಿಂದ ಅಮಾನತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಈ ದೇಶದ ಇತಿಹಾಸಗಳಲ್ಲೇ ಅತ್ಯಂತ ಕರಾಳ ಚರಿತ್ರೆಯಲ್ಲಿ ಬರೆದಿಡಬೇಕಾದಂತಹ ಒಂದು ದಿವಸ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಮೋದಿ ನೇತೃತ್ವದ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜನರ ಹಕ್ಕುಗಳನ್ನು ನಿರಂತರವಾಗಿ ಗಮನಿಸಲಿಕ್ಕೆ ಬೇಕಾದಂತಹ ಜನವಿರೋಧಿ ಕಾಯ್ದೆಗಳನ್ನು, ಮಸೂದೆಗಳನ್ನು, ಅಧಿಸೂಚನೆಗಳನ್ನು ಜಾರಿ ಮಾಡಿಕೊಂಡು ಬಂದಂತದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವರು ಮೊದಲೇ ಹೇಳಿದಂತಹ ಒಂದು ಘೋಷಣೆ, ಒಂದು ರಾಷ್ಟ್ರ ಒಂದು ಭಾಷೆ, ಒಂದು ರಾಷ್ಟ್ರ ಒಂದು ಸಂಸ್ಕೃತಿ, ಈಗ ಒಂದು ರಾಷ್ಟ್ರ ಒಂದು ಚುನಾವಣೆ. ಮುಂದೆ ಇವರ ಅಜೆಂಡಾ ಏನು ಅಂತ ಹೇಳಿದ್ರೆ ಒಂದು ಪಕ್ಷ ಒಂದು ರಾಷ್ಟ್ರ ಒಂದು ಪಕ್ಷ. ಯಾಕೆಂತ ಹೇಳಿದ್ರೆ ಇಲ್ಲಿ BJP ಮಾತ್ರ ಇರಬೇಕು, ಬೇರೆ ಯಾವುದೇ ಪಕ್ಷಗಳಲ್ಲಿ ಇರಬಾರ್ದು ಅಂತ ಹೇಳುವಂತ ಇವರ ಅಜೆಂಡಾದ ಒಂದು ಭಾಗವಾಗಿ ಆಗಿರ್ತದೆ ನಿನ್ನೆ 141 ಮಂದಿ ಸಂಸದರನ್ನು ಇಲ್ಲಿಂದ ಅಮಾನತು ಮಾಡಿದಂಥದ್ದು. ಇದನ್ನು ಪ್ರತಿಯೊಂದು ನಾಗರಿಕರು ಕೂಡ ಖಂಡಿಸಲೇಬೇಕಾಗಿದೆ. ಇದರ ವಿರುದ್ಧ ಈ ದೇಶದಲ್ಲಿ ದೊಡ್ಡ ಪ್ರತಿಪಕ್ಷವಾದಂತಹ Congress ಇದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕಾಗಿತ್ತು. ಅದರ ವಿರುದ್ಧ ದೊಡ್ಡ ಧ್ವನಿಯಲ್ಲಿ ಮಾತನಾಡಬೇಕಾದಂತಹ Congress ಇವತ್ತು ಮೌನವಾಗಿ ಕುಳಿತುಕೊಂಡಿದೆ. ಅದು ಈ ದೇಶದ ಇನ್ನೊಂದು ದುರಂತ. ಅದೇ ರೀತಿ ಎಲ್ಲ ವಿಪಕ್ಷಗಳು ಇವತ್ತು ಇಂಡಿಯಾ ಅಂತ ಹೇಳುವಂತ ಒಂದು ಒಕ್ಕೂಟವನ್ನು ಮಾಡಿಕೊಂಡು ಏನು ಈ ವಿಪಕ್ಷಗಳು ಇಲ್ಲಿ BJP ಯನ್ನು ಎದುರಿಸ್ತದೆ ಅಂತ ಹೇಳುವಂತಹ ಬೊಗಳ ಬಿಡ್ತಾ ಇದ್ದಾರಾ? ಖಂಡಿತವಾಗಿ ಅವರಿಗೆ BJP ಯನ್ನು ಎದುರಿಸುವಂತಹ ದಮ್ಮು ಮತ್ತು ತಾಕತ್ತು, ಎದೆಗಾರಿಕೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಆ BJP ಯನ್ನು ಎದುರಿಸುವಂತಹ ದಮ್ಮು, ತಾಕತ್ತು, ಎದೆಗಾರಿಕೆ, ಶೌರ್ಯ ಇದ್ರೆ ಅದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಮಾತ್ರ. ಇವತ್ತು ಇಡೀ ದೇಶದಲ್ಲಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆ ನಮ್ಮ ಪಕ್ಷದ ಸಂಸದರಿಲ್ಲ ಇಲ್ಲಿನ ಪಾರ್ಲಿಮೆಂಟಿನಲ್ಲಿ, ಅಥವಾ ಇಲ್ಲಿನ ವಿಧಾನಸಭೆಯಲ್ಲಿ ನಮ್ಮ ಶಾಸಕರಿಲ್ಲ, ನಮಗೆ ಅಂತ ಯಾವುದೇ ಸಂಸದರಿಲ್ಲ ಈ ದೇಶದಲ್ಲಿ. ಆದ್ರೆ ಈ ದೇಶದ ಸಂವಿಧಾನವನ್ನು, ಇಲ್ಲಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಬಲವಾದಂತಹ ನಂಬಿಕೆ ಮತ್ತು ವಿಶ್ವಾಸ, ಆ ನಿಟ್ಟಿನಲ್ಲಿ ನಿರಂತರವಾಗಿ ಕಳೆದ 13 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರುವಂತಹ ಒಂದು ಪಕ್ಷವಾಗಿದೆ Social Democratic Party of India.
ಖಂಡಿತವಾಗಿಯೂ ಇದು ಸರ್ವಾಧಿಕಾರದ ಅತ್ಯಂತ ಕೊನೆಯ ಹಂತಕ್ಕೆ ಹೋಗ್ತಾ ಇದೆ. ಇಲ್ಲಿ ಯಾರು ಪ್ರಶ್ನೆ ಮಾಡಬಾರದು, ಯಾರು ಏನು ಕೇಳಬಾರದು. ಕೇಳಿದರೆ ಅವರನ್ನು ಅಮಾನತುಗೊಳಿಸುವಂತ, ಅವರ ಶಬ್ದವನ್ನು ಇಲ್ಲದಾಗಿಸುವಂತ ಒಂದು ಪ್ರಯತ್ನ ನಡೆಯುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಇದರ ವಿರುದ್ಧ ಹೋರಾಡಬೇಕಾದಂತಹ ಅನಿವಾರ್ಯತೆ ಇದೆ. ಇವತ್ತು ವಿಪಕ್ಷವನ್ನು ಇಲ್ಲದಾಗಿಸುವಂತ ಪ್ರಯತ್ನ ನಡೆದರೆ ಮುಂದಿನ ದಿನಗಳಲ್ಲಿ ಚುನಾವಣೆ ಇಲ್ಲದಾಗಿಸುವಂತಹ ಪ್ರಯತ್ನಗಳು ಸಹ ನಡೀತಾ ಇದೆ. ಆದ್ದರಿಂದ ಅಂತಹ ಗಂಡಾಂತರ ಬರುವ ಮೊದಲು ನಾವು ಎಚ್ಚೆತ್ತುಕೊಳ್ಳಬೇಕಾದಂತಹ ಸನ್ನಿವೇಶ ಇದೆ. ಇಲ್ಲಿ ಹಿಟ್ಲರ್ ಯಾವ ರೀತಿ ಪ್ರಶ್ನಿಸುವವರನ್ನು ದಮನಿಸ್ತಾ ಇದ್ದನೋ ಅದೇ ರೀತಿ ಇವತ್ತು Narendra Modi ಪ್ರಶ್ನಿಸುವವರನ್ನು ಹತ್ತಿಕ್ಕುವಂತ ಎಲ್ಲ ಒಂದು ಪ್ರಯತ್ನಗಳು ನಡೀತಾ ಇದೆ. ಬಂಧುಗಳೇ, ಇವತ್ತು ದೇಶದಾದ್ಯಂತ ಪ್ರತಿಭಟನೆ ನಡೀಬೇಕಾದಂತಹ ಸಂದರ್ಭದಲ್ಲಿ ಎಲ್ಲರೂ ಬಾಯಿ ಮುಚ್ಚಿ ಕುಳಿತಂತಹ ಸಂದರ್ಭದಲ್ಲಿ Social Democratic Party of India ಕೇವಲ ಒಂದು ಮೆಸೇಜ್ಗೆ ಇಷ್ಟು ಜನರನ್ನು ಸೇರಿಸಿ ನಮಗೆ ಪ್ರತಿಭಟನೆ ಮಾಡಲು ಸಾಧ್ಯವಿದೆ ಎಂಬುದು ನಾವು ತೋರಿಸಿಕೊಟ್ಟಿದ್ದೇವೆ. ಖಂಡಿತವಾಗಿಯೂ ಇಲ್ಲಿ ಪ್ರಶ್ನಿಸುವವರನ್ನು ಹತ್ತಿಕ್ಕುವಂತ ಸಂದರ್ಭದಲ್ಲಿ ನಾವು ಪ್ರಶ್ನೆಯನ್ನು ಮಾಡುತ್ತೇವೆ, ಪ್ರಶ್ನೆಯನ್ನು ಕೇಳಿಯೇ ತೀರ್ತೇವೆ, ಪ್ರಶ್ನೆಯನ್ನು ಬೀದಿಗಿಳಿದು ಹೋರಾಟ ಮಾಡಿ ನಾವು ಕೇಳ್ತೇವೆ ಅಂತ ಎನ್ನುವಂತಹ ಒಂದು ಸ್ಪಷ್ಟವಾದ ಸಂದೇಶವನ್ನ ಈ ಮೂಲಕ ನಾನು ನೀಡಲು ಇಚ್ಛೆ ಪಡ್ತೇನೆ.